ನಮಸ್ತೆ ವೀಕ್ಷಕರೇ, ನಾನು ನಿನ್ನೆ ಹೇಳಿದ್ದೆ ನಿಮಗೆ ಟೈಮಿಂಗ್ಸ್ ಹೇಳ್ತೀನಿ ಪೂಜೆಗೆ ಅಂತ. ನೋಡಿ, ಪೂಜೆಗೆ ಟೈಮಿಂಗ್ಸು ಇದೇ ಟೈಮಲ್ಲಿ ನೀವು ಅಭಿಷೇಕ ಮಾಡಬೇಕು. ಇದು ಮಹಾಶಿವರಾತ್ರಿ ರಾತ್ರಿ ಮಾಡುವಂಥ ಒಂದು ಪೂಜೆ ಇದು. ರಿಚುವಲ್ಸ್ ರಾತ್ರಿ ಮಾಡುವಂಥ ಪರ ಪ್ರಹಾರ. ಫಸ್ಟ್ ಪ್ರಹಾರ ಬಂದುಬಿಟ್ಟು ಆರು ಇಪ್ಪತ್ತೈದರಿಂದ ಸಾಯಂಕಾಲ ಒಂಬತ್ತು ಇಪ್ಪತ್ತ ಎಂಟು ಪಿ ಎಮ್ಮು. ನೀರು ಹಾಕಿ ಫಸ್ಟು ನೀರು ಹಾಕಿ ಅಭಿಷೇಕ ಮಾಡಬೇಕು. ಮತ್ತು ಸೆಕೆಂಡ್ ಪ್ರಹಾರ ಬಂದ್ಬಿಟ್ಟು ಒಂಬತ್ತು ಇಪ್ಪತ್ತೆಂಟಿಂದ ಹನ್ನೆರಡು ಮೂವತ್ತೊಂದು. ಇದ್ರ ಜೊತೆ ನೀವು ಮೊಸರು ಹಾಕಬೇಕು. ಫಸ್ಟು ನೀರು ಹಾಕಿ ಅಭಿಷೇಕ ಮಾಡಬೇಕು, ಆಮೇಲೆ ಮೊಸರು ಹಾಕಿ ಅಭಿಷೇಕ ಮಾಡಬೇಕು. ಮೂರನೇದಾಗಿ ಮೂರನೇ ಪ್ರಹಾರ್ ಟೈಮಿಂಗ್ಸ್, ಮೂರನೇ ಟೈಮಿಂಗ್ಸ್ ಬಂದ್ಬಿಟ್ಟು ಹನ್ನೆರಡು ಮೂವತ್ತೊಂದು ಎ ಎಮ್ಮಿಂದ ಟು ಮೂರು ಮೂವತ್ತ ನಾಲ್ಕು ಎ ಎಮ್ವರೆಗೂ ಮಾಡಬೇಕು. ಅಷ್ಟರೊಳಗೆ ನೀವು ಅಭಿಷೇಕ ಮಾಡ್ಕೋಬೇಕು. ಆಮೇಲೆ ನೀರಿನ ಜೊತೆ ನೀವು ತುಪ್ಪವನ್ನು ಅರ್ಪಿಸಬೇಕು ಶಿವಲಿಂಗಕ್ಕೆ. ಮತ್ತು ನಾಲ್ಕನೇದು ಬಂದು ಮೂರು ನಲವತ್ತ ಮೂರು ಮೂವತ್ತ ನಾಲ್ಕು ಎ ಎಮ್ಮಿಂದ ಆರು ಮೂವತ್ತ ಏಳು ಎ ಎಮ್ ಇವು ಆವಾಗ ನೀವು ನೀರು ಹಾಕಿ ಅನಂತರ ನೀವು ಜೇನುತುಪ್ಪವನ್ನು ಅರ್ಪಿಸಬೇಕು. ಹೀಗೆ ನೀವು ಮಾಡ್ಕೋಬೇಕು. ಪ್ರತಿಯೊಂದು ಅಭಿಷೇಕಕ್ಕೂ ನೀವು ನೀರನ್ನು ಬಳಸಬೇಕು. ಫಸ್ಟ್ನೇ ಅಭಿಷೇಕಕ್ಕೆ ನಾನು ಹೇಳಿದ್ದೀನಿ ಟೈಮಿಂಗ್ಸು, ಅದರಲ್ಲಿ ನೀವು ನೀರು ಮತ್ತು ಮೊಸರು, ಎರಡನೇದಾಗಿ ನೀರು ಮತ್ತು ತುಪ್ಪ, ಮೂರನೇದಾಗಿ ಮೂರು ಹನಿ ಅಂದರೆ ಜೇನುತುಪ್ಪ ಮತ್ತು ನೀರು. ಮೊದಲು ಮಾಡೋದು ಬರೀ ನೀರಿಂದ ಮಾತ್ರ. ಇನ್ನು ಮತ್ತು ಸೆಕೆಂಡ್ ತರ್ಡ್ ಫೋರ್ತು ಮೊಸರು ಮತ್ತು ತುಪ್ಪ ಮತ್ತು ಹನಿ. ಹೀಗೆ ಒಂದೊಂದು ಪ್ರಹಾರ ಟೈಮಲ್ಲಿ ಒಂದೊಂದು ಇದನ್ನು ಅರ್ಪಿಸಬೇಕು. ನೀವು ಅಭಿಷೇಕಕ್ಕೆ ಯೂಸ್ ಮಾಡುವಂಥದ್ದೆಲ್ಲ ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡು ಎಲ್ಲ ಒಂದು ತಟ್ಟೆಯಲ್ಲಿ ವಿಶೇಷವಾಗಿ ನೀವು ತೆಗೆದಿಟ್ಕೊಂಡು ಅಭಿಷೇಕ ಮಾಡಬೇಕಾಗತ್ತೆ. ಮತ್ತು ಸಂಕಲ್ಪ ಸಂಕಲ್ಪಪೂರ್ವಕವಾಗಿ ಮಾಡಿ, ಸಂಕಲ್ಪ ಮಾಡ್ಕೊಳ್ಳಿ. ನೀವು ಸಂಕಲ್ಪ ಮಾಡಿಕೊಂಡು ನೀವು ಅಭಿಷೇಕನ ಮಾಡಿ. ಈ ರಾತ್ರಿ ಯಾರು ಜಾಗರಣೆ ಇರ್ತಾರೆ, ಶಿವನಿಗೆ ತುಂಬ ಪ್ರಿಯ, ಅಂದರೆ ಶಿವನಿಗೆ ತುಂಬ ಇಷ್ಟ ಆಗ್ತಾರೆ. ಯಾಕೆ ಅಂದರೆ ಇವತ್ತು ಶಿವನಿಗೆ ಮದುವೆ ಆದಂಥ ದಿನ, ಶಿವನು ಮದುವೆ ಪಾರ್ವತಿಯನ್ನು ಮದುವೆ ಆದಂಥ ದಿನ. ಆದ್ದರಿಂದ ಈ ದಿನ ಯಾರು ಶಿವನಿಗೆ ಇಷ್ಟಪಡೋ ಹಾಗೆ ಜಾಗರಣೆ ಮಾಡಿ ಮಂತ್ರ ಹೇಳಿ ಅಭಿಷೇಕ, ಶಿವ ಅಭಿಷೇಕ ಪ್ರಿಯ. ಆದ್ದರಿಂದ ಯಾರು ಅಭಿಷೇಕ ಮಾಡಿ ಶಿವನ ಆರಾಧನೆ ಮಾಡಿ ಶಿವನಿಗೋಸ್ಕರ ಉಪವಾಸ ಮಾಡಿ ಪೂಜೆ ಯಾರು ಮಾಡ್ತಾರೆ ಅಂಥವರಿಗೆ ಶಿವ ಒಲಿಯೋದು. ಅಂದರೆ ಭಕ್ತಿಯಿಂದ ಮಾಡಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ನೀವು ಸತತವಾಗಿ ಹೇಳ್ಕೊಬೇಕು. ಜಪಮಣಿ ತಗೊಂಡು, ರುದ್ರಾಕ್ಷಿ ಮಾಲ ತಗೊಂಡು ಓಂ ನಮಃ ಶಿವಾಯ ಅಂತ ಹೇಳಿ ಪಂಚಾಕ್ಷರಿ ಮಂತ್ರ ಮತ್ತು ಮೃತ್ಯುಂಜಯ ಮಂತ್ರ ನಾನು ಹಿಂದಿನ ವಿಡಿಯೋಲೇ ಹೇಳಿದ್ದೀನಿ. ಮೃತ್ಯುಂಜಯ ಯಾರೇ ಆರೋಗ್ಯ ಸಮಸ್ಯೆ ಇರುತ್ತೆ ಅಂಥವ್ರು ಮೃತ್ಯುಂಜಯ ಮಂತ್ರ ಹೇಳ್ಕೊಳ್ಳಿ. ಸಂಜೆ ಮೇಲೆ ನೀವು ಆರು ಇಪ್ಪತ್ತೈದರ ಮೇಲೆ ಅಭಿಷೇಕನ ಶುರು ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಿ. ಮತ್ತು ಉಪವಾಸ ಅಂದರೆ ಫಲಹಾರ, ಒಂದು ಸ್ವಲ್ಪ ಅವಲಕ್ಕಿ ಈ ಥರ ನೀವು ತೊಗೋಬೋದು, ಏನು ತೊಂದರೆ ಇಲ್ಲ. ಹಣ್ಣು ಹಂಪಲುಗಳು ಈ ಥರ ತೊಗೋಬೋದು. ಮತ್ತು ಬೆಳಗ್ಗಿನ ಜಾವವರೆಗೂ ಜಾಗರಣೆ ಇರಬೇಕು. ಬೆಳ ಬೆಳಗಿನ ಜಾವವರೆಗೂ ಜಾಗರಣೆ ಇದ್ದು ನೀವು ಬೆಳಗ್ಗೆ ಸ್ನಾನ ಮಾಡಿ ನಂತರ ನೀವು ಗುಡಿಗೆ ಹೋಗಿ ದರ್ಶನ ಮಾಡಿ ಶಿವನಿಗೆ ಶಿವನಿಗೆ ಪೂಜೆ ಕೊಟ್ಟು ನೀವು ಕಾಯಿ ಪೂಜೆ ಕೊಟ್ಟು ಅನಂತರ ನೀವು ಶಿವನಿಗೆ ನೈವೇದ್ಯ ಅರ್ಪಿಸಿ ಆನಂತರ ನೀವು ಪ್ರಸಾದನ ತಗೊಳ್ಕೊಳ್ಳೋ ತಗೊಳ್ಳೋದು ಅಂತ. ಅದರಿಂದ ನೀವು ಪ್ರಸಾದ ತಗೊಳ್ಳೋಕೆ ಮುಂಚೆ ನೀವು ಸ್ನಾನ ಮುಗಿಸಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ನೀವು ವಿಶ್ರಾಂತಿ ತಗೊಬೋದು. ಮತ್ತು ಶಿವನಿಗೆ ಬಿಲ್ಪ ಬಿಲ್ವಪತ್ರೆ ಹಾಗೂ ದತ್ತೂರ ಕಾಯಿ ಸಿಗುತ್ತೆ. ಅದನ್ನು ಅಭಿಷೇಕಕ್ಕೆ ಅಭಿಷೇಕ ಆದಮೇಲೆ ದತ್ತೂರ ಕಾಯಿನ ಇಟ್ಟು ಶಿವನಿಗೆ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಆಸೆಗಳೆಲ್ಲ ಈಡೇರಿ ಶಿವ ನಿಮಗೆ ಆಶೀರ್ವಾದ ಮಾಡ್ತಾರೆ. ಶಿವಪಾರ್ವತಿ ಆಶೀರ್ವಾದ ಸಿಗುತ್ತೆ ನಿಮಗೆ. ನಮಸ್ತೆ ವೀಕ್ಷಕರೇ, ಮತ್ತು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ.